ವಿತ್ತ ಸಚಿವರು ತಮ್ಮ ಬಜೆಟ್ ಭಾಷಣದಲ್ಲಿ 4 ಸಮುದಾಯಗಳ ಕುರಿತು ಉಲ್ಲೇಖಿಸಿದ್ರು. ಭಾರತದಲ್ಲಿ ಸುಮಾರು 17 ಕೋಟಿ ಮುಸ್ಲಿಮರಿದ್ದಾರೆ. 17 ಕೋಟಿ ಮುಸಲ್ಮಾನರಲ್ಲಿ ಬಡವರಿಲ್ವಾ, ಯುವಕರಿಲ್ವಾ, ರೈತರಿಲ್ವಾ, ಮಹಿಳೆಯರಿಲ್ವಾ ಅಂತ ಸೋಮವಾರ Lok sabha ಯಲ್ಲಿ ಪ್ರಶ್ನಿಸಿದ್ದು ಹೈದರಾಬಾದ್ ಸಂಸದ Asaduddin Owaisi. ಸರ್ಕಾರ ಮುಸಲ್ಮಾನರಿಗೆ ತಾರತಮ್ಯ ಮಾಡ್ತಿದೆ ಅಂತ ಉವೈಸಿ ಬಜೆಟ್ ಮೇಲಿನ ತಮ್ಮ ಭಾಷಣದಲ್ಲಿ ಆರೋಪ ಮಾಡಿದ್ರು. ಮುಸಲ್ಮಾನರನ್ನ ಅಸ್ಪೃಶ್ಯರನ್ನಾಗಿ ಮಾಡೋಕೆ ಪ್ರಯತ್ನ ಮಾಡಲಾಗ್ತಿದೆ ಅಂತ ಉವೈಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ನಮ್ಮ ದೇಶದಲ್ಲಿ ಎಲ್ಲರಿಗಿಂತ ಅತಿ ಬಡವರು ಮುಸ್ಲಿಮರಾಗಿದ್ದಾರೆ. ಬೇರೆ ಬೇರೆ ಸಂಸ್ಥೆಗಳ ಡೇಟಾ ಪ್ರಕಾರ ಮುಸ್ಲಿಮರಲ್ಲಿ ಕನ್ಸಂಪ್ಷನ್ ಲೆವೆಲ್ ಅಂದ್ರೆ ಬಳಕೆಯ ದರ ಬಹಳ ಕಡಿಮೆ ಇದೆ.
फाइनेंस मिनिस्टर ने चार बरादरियों का जिक्र किया। भारत की सबसे बड़ी अक़लियत मुसलमान है, 17 करोड़। मैं हुकूमत से जानना चाहता हूं कि क्या 17 करोड़ मुसलमानों में गरीब नहीं है, नौजवान नहीं है, किसान नहीं है, ख़वातीन नहीं है? वतन अजीज़ में सबसे गरीब मुसलमान है, सबसे ज़्यादा नाखवानगी मुस्लिम ख़वातीन में। AIDS और PLFS का डेटा ये बताता है कि मुसलमानों में सबसे कम असासे हैं और कंजम्पशन लेवल दूसरे मजहबी ग्रुपों के बनिस्बत सबसे कम है।
ಶೈಕ್ಷಣಿಕ ಕ್ಷೇತ್ರಗಳಲ್ಲೂ ಮುಸ್ಲಿಮರು ಬಹಳ ಹಿಂದೆ ಉಳಿದಿದ್ದಾರೆ. 15ರಿಂದ 24 ವಯಸ್ಸಿನ ಮುಸ್ಲಿಮರಲ್ಲಿ ಕೇವಲ 29% ಮಂದಿ ಶಿಕ್ಷಣ ಪಡಿತಿದ್ದಾರೆ. ಇದೇ ವಯಸ್ಸಿನವರಲ್ಲಿ ಪರಿಶಿಷ್ಟ ಜಾತಿಯ 44%, ಹಿಂದೂ ಒಬಿಸಿಯ 51% ಮತ್ತು ಹಿಂದೂ ಮೇಲ್ಜಾತಿಗೆ ಸೇರಿದವರಲ್ಲಿ 59% ಜನ ಶಿಕ್ಷಣ ಪಡಿತಿದ್ದಾರೆ. ಮುಸ್ಲಿಮರಲ್ಲಿ ಕೇವಲ 5% ಜನ ಉನ್ನತ ಶಿಕ್ಷಣ ಪಡಿತಿದ್ದಾರೆ ಅಂತ ಉವೈಸಿ ಸಂಸತ್ತಿನ ಗಮನಕ್ಕೆ ತಂದ್ರು.
15 और 24 साल की उम्र में भर्ती एनरोलमेंट में मुसलमानों की सिर्फ 29%, शेड्यूल कास्ट की 44, हिंदू OBC के 51% और हिंदू अपर कास्ट की 59% है। हायर एजुकेशन मुसलमानों का एनरोलमेंट सिर्फ 5% है। PLFS का 2018-19 का डेटा वेज एम्प्लॉयज़ बताता है कि मुसलमान 22% थे, 2022-23 में 15% हो चुका है।
ಸ್ವ ಉದ್ಯೋಗದಲ್ಲಿ ಮುಸಲ್ಮಾನರ ಪಾತ್ರ ಹೆಚ್ಚಿದೆ. ಹಿಂದೂ ಮತ್ತು ಸಿಖ್ಖರಿಗಿಂತ ಹೆಚ್ಚಾಗಿ 58.4% ಮುಸ್ಲಿಮರು ಸ್ವ ಉದ್ಯೋಗದಲ್ಲಿದ್ದಾರೆ. ದಿನಗೂಲಿ ಕಾರ್ಮಿಕರಲ್ಲಿ 15% ಮತ್ತು ಶ್ರಮಿಕ ವರ್ಗದಲ್ಲಿ 26% ಮುಸ್ಲಿಮರಿದ್ದಾರೆ ಅಂತ ಉವೈಸಿ ಹೇಳಿದ್ರು. ಒಟ್ಟಾರೆ ದೇಶದ ಮುಸ್ಲಿಮರು ಉದ್ಯೋಗವನ್ನ ಕಳೆದುಕೊಳ್ತಾ ಇದ್ದಾರೆ. ಮುಸ್ಲಿಂ ಯುವಕರು ಉದ್ಯೋಗ ಕಳೆದುಕೊಳ್ತಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ ಅಂತ ಉವೈಸಿ ಆತಂಕ ವ್ಯಕ್ತಪಡಿಸಿದ್ರು. ಎಲ್ಲರಿಗೆ ತಿಳಿದಿರುವಂತೆ ಮುಸಲ್ಮಾನರು ವಾಸ ಮಾಡುವ ಪ್ರದೇಶಗಳು ಅಭಿವೃದ್ಧಿಗೊಳ್ಳದ ಪ್ರದೇಶಗಳಾಗಿದೆ ಅಂತ ಹೇಳಿ ಉವೈಸಿ ಮುಸಲ್ಮಾನರ ವಿರುದ್ಧ ನಡೆಯುವ ತಾರತಮ್ಯವನ್ನ ಸಂಸತ್ತಿಗೆ ನೆನಪಿಸಿದ್ರು.
तो मुसलमानों का शेयर रेगुलर एम्प्लॉयमेंट में लॉस हो रहा है एम्प्लॉयमेंट का। मुसलमान नौजवानों का न रोज़गार मिलता है, ना तालीम के मौक़े, ना हुकूमत उनको कोई तरबियत सहूलत दी जाती है। मैं modi हुकूमत को एक मुसलमानों का एक अछूत बना दिया है, ना कोई सियासी नुमाइंदगी है, ना मुल्क की तरक्की में इनका कोई हिस्सा दिया जा रहा है।
2023-24ರ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವಾಲಯದಲ್ಲಿ ಬಜೆಟ್ನಲ್ಲಿ 38% ಕಡಿತಗೊಳಿಸಲಾಗಿತ್ತು. 5,000ದಿಂದ 3,000 ಕೋಟಿ ರೂಪಾಯಿ ಮಾಡಲಾಗಿತ್ತು. ಆದರೆ ಈ ಬಜೆಟ್ನಲ್ಲಿ ಸ್ವಲ್ಪ ಮೊತ್ತವನ್ನ ಹೆಚ್ಚು ಮಾಡಿದ್ರೂ ದೊಡ್ಡ ಬದಲಾವಣೆ ಏನೂ ಇಲ್ಲ. ಇದು modi ಸರ್ಕಾರದ ಸುಳ್ಳು ಬದ್ಧತೆಯಾಗಿದೆ ಅಂತ ಉವೈಸಿ ವಾಗ್ದಾಳಿ ನಡೆಸಿದ್ರು.
माइनॉरिटी वेलफेयर मिनिस्ट्री में 2023-24 में 38% की बजट में कमी कर दी गई।
5,000 3,000 करोड़ कर दिया गया। इस साल के बजट में सिर्फ चंद सौ करोड़ का इजाफा किया गया, मगर 23-24 के बजट के लेवल पर पैसे मुख्तसर नहीं किए गए। ये modi हुकूमत की बदनीयती और झूठा कमिटमेंट है।
ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ವೇತನದಲ್ಲಿ ಕಡಿತಗೊಳಿಸಲಾಗಿದೆ. 2019ರಲ್ಲಿ modi ಅವರು ಭರವಸೆ ನೀಡಿದ್ರು, ಈಗ ಕೇವಲ 58 ಲಕ್ಷ ನೀಡಲಾಗ್ತಿದೆ ಅಂತ ಉವೈಸಿ ಹೇಳಿದ್ರು. ಪ್ರತಿ ವರ್ಷ 47% ಅಲ್ಪಸಂಖ್ಯಾತ ಅರ್ಜಿದಾರರನ್ನ ವಿದ್ಯಾರ್ಥಿ ವೇತನದಿಂದ ವಂಚಿಸಲಾಗ್ತಿದೆ ಅಂತ ಉವೈಸಿ ಸಂಸತ್ತಿನ ಗಮನಕ್ಕೆ ತಂದ್ರು. ಆದ್ರೆ ಈ ಸರ್ಕಾರ ಸತ್ಯ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿಲ್ಲ. 2007-8ರಿಂದ ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನದಲ್ಲಿ ಹೆಚ್ಚಳ ಆಗಿಲ್ಲ ಅಂತ ಉವೈಸಿ ಆರೋಪ ಮಾಡಿದ್ರು.
अक़लियती स्कॉलरशिप मैडम, अक़लियतों के गरीब तुलबा और तालिबात को दी जाती रकम में कमी कर दी गई। 2019 में modi ने कहा था कि 1 करोड़ स्कॉलरशिप दिए जाएंगे, अब सिर्फ 58 लाख दिए जा रहे हैं। 47% अक़लियती एप्लीकेंट्स को हर साल स्कॉलरशिप से महरूम कर दिया जा रहा है। 10 साल से मैं कह रहा हूं कि डिमांड ड्रिवन करो, डिमांड ड्रिवन के लिए सिर्फ 3,000 करोड़ की जरूरत है, मगर ये हुकूमत सच्चाई को और ईमानदारी से काम नहीं कर रही है। 2007 और 8 से माइनॉरिटी स्कॉलरशिप का नंबर इजाफा नहीं हुआ है। Pre matric scholarship madam, Kundu committee ने कहा कि मुसलमानों में drop out rate primary level पर होता है, तो हुकूमत ने 9th class से प्री मैट्रिक स्कॉलरशिप पैसे दे रही है। NDMC की इक्विटी मैडम 800 करोड़ एक मजाक है। PMGAV के में 910 करोड़ दिए गए। सारी दुनिया जानती है कि जहां मुसलमान बसता है गांव में, शहर में, वो अंडर डेवलप एरिया है, और आप मजाक कर रहे हैं ऊंट के मुंह में जीरा देकर।
ಹಜ್ ಸಮಿತಿ ಭ್ರಷ್ಟರ ಕೇಂದ್ರವಾಗಿ ಮಾರ್ಪಟ್ಟಿದೆ. ಖಾಸಗಿ ಪ್ರವಾಸ ನಿರ್ವಾಹಕರಿಗೆ ಒಂದು ಲೈಸೆನ್ಸ್ಗಾಗಿ ಹಣ ಕೊಡಬೇಕಾಗತ್ತೆ. ಮೀನಾ ಮುಜಾದ್ ಅಲೀಫಾದಲ್ಲಿ ಕೆಲಸ ಮಾಡೋ ಕಂಪನಿಯಾಗಿ ಆಯ್ಕೆಯಾಗೋಕೆ ಹಣ ಕೊಡಬೇಕಾಗತ್ತೆ. ನಾನು ಸರ್ಕಾರದಲ್ಲಿ ಇದನ್ನ ಕೊನೆಗಾಣಿಸುವಂತೆ ಕೋರ್ತೀನಿ ಮತ್ತು ಸಿಬಿಐ ತನಿಖೆಗೆ ಒತ್ತಾಯಿಸ್ತೀನಿ ಅಂತ ಉವೈಸಿ ಹೇಳಿದ್ರು.
हज में 97 करोड़। हज कमेटी एक रिश्वत का मरकज बन चुका है। प्राइवेट टूर ऑपरेटर्स के एक लाइसेंस के लिए पैसे देना पड़ता है, बिल्डिंग सिलेक्शन के लिए पैसे देना पड़ता है, मीना मुजदलफा में कंपनी के सिलेक्शन के लिए पैसे देना पड़ता है। मैं हुकूमत से मुतालबा करता हूं कि उसको ख़त्म किया जाए और CBI से इंक्वायरी करवाई जाए।
modi ಸರ್ಕಾರ ಮುಸ್ಲಿಂ ದ್ವೇಷವನ್ನ ಕೊನೆಗೊಳಿಸಬೇಕು. ಮುಸಲ್ಮಾನರಿಗೆ ಅವರ ಸಾಂವಿಧಾನಿಕ ಹಕ್ಕುಗಳು ಸಿಗಲೇಬೇಕು. ನೀವು ದೇಶದ 17% ಮುಸ್ಲಿಮರನ್ನ ಕಡೆಗಣಿಸಿದ್ರೆ ದೇಶವನ್ನ ಹೇಗೆ ಅಭಿವೃದ್ಧಿ ಪಡಿಸ್ತೀರಿ ಅಂತ ಉವೈಸಿ ಪ್ರಶ್ನೆ ಮಾಡಿದ್ರು. ದೇಶದ ಮಧ್ಯಮ ವರ್ಗದವರ ಸಂಪತ್ತಿನ ಮೇಲೆ ಮೊದಲ ಹಕ್ಕು ನಮ್ಮ ಮಿತ್ರ ಪಕ್ಷಗಳದ್ದು ಅಂತ ಪ್ರಧಾನಿ ಸ್ವತಃ ಹೇಳಿದಂತೆ ಭಾಸವಾಗ್ತಿದೆ ಅಂತ ಹೇಳಿ ಉವೈಸಿ modi ಸರ್ಕಾರವನ್ನ ತರಾಟೆಗೆತ್ತಿಕೊಂಡ್ರು.
modi हुकूमत को अक़लियतों बिल्कुल मुसलमानों से नफरत को ख़त्म करना पड़ेगा। मुसलमानों को उनका दस्तूरी हक मिलना चाहिए। आप कैसे विकसित भारत बनाएंगे अगर 17 करोड़ मुसलमान नफरत करेंगे? मैडम, पूरी स्पीच में फाइनेंस मिनिस्टर के बच्चों का जिक्र नहीं है। आज हमारे देश में 67 लाख बच्चे रोज भूखे सोते हैं। It looks like Prime Minister Modi is saying देश की मिडिल क्लास की संपत्ति पर पहला हक हमारे अलायंस का है। In real terms and adjusted to inflation, the allocation of health AB PMJ has declined.
Modi ಅವರು ಖೇಲೋ ಇಂಡಿಯಾ ಅಂತ ಹೇಳ್ಕೊಂಡ್ರು, ವಾಸ್ತವವಾಗಿ ಅದು ಝೇಲೋ ಇಂಡಿಯಾ, ಅಂದ್ರೆ ನಮ್ಮನ್ನ ಸಹಿಸ್ಕೊಳ್ಳಿ ಅಂದ ಅರ್ಥ ಅಂತ ಅವರ ಬಜೆಟ್ ತೋರಿಸ್ತಿದೆ ಅಂತ ಉವೈಸಿ ಕುಟುಕಿದ್ರು. ಭಾರತದ ಬಡವರು, ಮಧ್ಯಮ ವರ್ಗದವರು, ಕೃಷಿ ಕಾರ್ಮಿಕರು, ಪುರುಷರು, ಮಹಿಳೆಯರು ಎಲ್ಲರೂ modi ಅವರಿಂದಾಗಿ ಸಂಕಷ್ಟ ಅನುಭವಿಸ್ತಿದ್ದಾರೆ ಅಂತ modi ಕಡೆಗೆ ವಾಗ್ಬಾಣ ಬಿಟ್ರು ಉವೈಸಿ. ದೇಶದ 133 ಕೋಟಿ ಜನ ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಆಡಳಿತ ವರ್ಗದವರು ಅವರ ಹಕ್ಕುಗಳನ್ನ ಕಿತ್ಕೊಂಡಿದ್ದಾರೆ ಅಂತ ಕಾವ್ಯ ರೂಪದಲ್ಲಿ ಹೇಳಿ ಉವೈಸಿ ತಮ್ಮ ಭಾಷಣವನ್ನ ಮುಕ್ತಾಯ ಮಾಡಿದ್ರು.
Prime Minister Modi says Khelo India, but in reality the budget has shown that Modi government policy is Jhelo India. गरीब, middle class, farming, city dwellers, men and women, सब modi को झेल रहे हैं। Madam, I end my speech by quoting a famous poet and I'm amending certain verses. 133 crore इंसानों, जिंदगी से बेगानों, सिर्फ हुक्मरानों ने हक तुम्हारा छीना है। खाक ऐसे जीने पर यह भी कोई जीना है। बेशऊर भी तुमको बेशऊर कहते हैं, सोचता हो ये नादान कैसे हवा में रहते हैं। 133 करोड़ इंसानों, कब तक ये खामोशी, चलते फिरते जिंदानों, गरीब, खवातीन, नौजवानों, किसानों से रोने की सदाएं आती हैं। जब शबाब पर आकर खेत लहलाता है, किसके नयन रोते हैं, कौन मुस्कुराता है। काश तुम भी समझो, काश तुम भी जानो, किस कदर भयानक है जुल्म का ये ढप देखो। रक्स आतिश व आहन देखते ही जाओगे, देखते ही जाओगे, होश में ना आओगे। और अनएम्प्लॉयमेंट पर अभी बोला गया हम नौकरियां दे रहे हैं, तो शायर ने इनके बारे में अच्छा कहा कि फूल शाखों पर खिलने लगे तुम कहो, जाम जिंदों को मिलने लगे तुम कहो, चाक सीनों के सिलने लगे तुम कहो, इस खुली झूठ को, जहन की लूट को मैं नहीं मानता, मैं नहीं जानता।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.